Hello everyone, welcome to Priya vlogs. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ವರಮಹಾಲಕ್ಷ್ಮಿ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು the famous street ಚಿಕ್ಕಪೇಟೆಗೆ ಹೊರಟಿದ್ದೀನಿ. ಭಯ ಆಗ್ತಾ ಇದೆ, ಅದು ಸ್ಯಾಟರ್ಡೇ ವೀಕೆಂಡ್ ಹೋಗ್ತಾ ಇದ್ದೀನಿ, ಹೇಗಿರುತ್ತೆ ಏನೋ ಅಂತ ಹೇಳ್ಬಿಟ್ಟು. ಸೊ ಬಟ್ ನಾವಿನ್ನೂ ಶಾ ಸ್ಯಾರಿ ಶಾಪಿಂಗ್ ಮಾಡಿರಲಿಲ್ಲ, ಇಷ್ಟೊತ್ತಿಗೆ ಮಾಡಿರಬೇಕಿತ್ತು. ಬಟ್ ಈ ಈ ಸ ಈ ಟೈಮ್ ಸ್ವಲ್ಪ ಕೆಲಸ ಇದರಿಂದೆಲ್ಲ ಮಾಡೋಕ್ಕಾಗಿಲ್ಲ. ಸೊ ಈಗ ನಾನು ನಮ್ಮಮ್ಮ ಮತ್ತು ನನ್ನ ಫ್ರೆಂಡು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ಹೇಗಿರುತ್ತೆ ಏನು ಅಂತ ಚಿಕ್ಕಪೇಟೆ ವ್ಲಾಗಲ್ಲಿ ಹಾಕಿರ್ತೀನಿ ನೋಡಿ. ಸೊ ಯಾ ಗೈಸ್, ಇವಾಗ ಚಿಕ್ಕಪೇಟೆ ರೀಚ್ ಆಗಿದ್ದೀನಿ. ನೋಡಿ ಇಲ್ಲಿ ಹೆಂಗಿದೆ ಟ್ರಾಫಿಕ್ಕು. ಹೆವಿ ಟ್ರಾಫಿಕ್ ಇತ್ತು ಗೈಸ್, ಅದಕ್ಕೇನೆ ಸ್ವಲ್ಪ ಹಿಂದೆನೆ ಇಳ್ಕೊಂಬಿಟ್ವಿ, ನಡ್ಕೊಂಡು ಹೋಗ್ತಾ ಇದೀವಿ ಇವಾಗ. ಸೊ ನೋಡೋಣ ಹೇಗೆ ಇರುತ್ತೆ ಏನು, ಏನೇನು ಶಾಪಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಫೆಸ್ಟಿವಲ್ಗೆ ಶಾಪಿಂಗ್ ಮಾಡ್ತಿರೋದು ಬೇಸಿಕಲಿ ಎಲ್ಲ ಹಬ್ಬಕ್ಕೇನೆ. ಸೊ ಹಬ್ಬಕ್ಕೆ ನಮ್ಮಮ್ಮ ಏನೇನೋ ತಗೋಬೇಕು ಅಂತ ಹೇಳಿದ್ದಾರೆ. ಸೊ ನೋಡೋಣ ನಾವು ತಗೋಬೇಕು ಅಂತಿರೋದೆಲ್ಲ ಇಲ್ಲಿ ಸಿಗುತ್ತಾ ಅಂತ ಹೇಳ್ಬಿಟ್ಟು. ಮಾತ್ರ ಈ ಟೈಮಲ್ಲಿ ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ ಹಬ್ಬದ ಟೈಮಲ್ಲಿ. ಚೆಕ್ ಮಾಡ್ತಾ ಹೋಗೋಣ ಏನು ಆಫರ್ ಇದೆ ಏನು ಅಂತ ಹೇಳ್ಬಿಟ್ಟು. ನೋಡಿ ಗೈಸ್, ರೀಚ್ ಆದ್ವಿ ಚಿಕ್ಕಪೇಟೆ. ಇಲ್ಲಿ ನೋಡಿ ಮೇಲಿಂದ ಹೆಂಗ್ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಮಮ್ಮಿ ಡೈರೆಕ್ಟ್ ಸುದರ್ಶನ್ಗೆ ಹೋಗೋಣ?
ಹಾ, ಫಸ್ಟ್ ಸ್ಯಾರಿ ತಗೋಬಿಡೋಣ.
ಹಾ. ಸೊ ಯಾ ಗೈಸ್, ಇವಾಗ ಸೀರೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಸುದರ್ಶನ್ಗೆ ಹೋಗ್ತಾ ಇದೀವಿ. ಪರವಾಗಿಲ್ಲ ಕ್ರೌಡು, ನಾವು ಅದಕ್ಕೆ ಕ್ರೌಡ್ ಕಮ್ಮಿ ಇರ್ಲಿ ಅಂತಾನೆ ಬೇಗ ಬಂದಿರೋದು. ಸೊ ಚೆಕ್ ಮಾಡೋಣ ಸುದರ್ಶನಲ್ಲಿ ಹೇಗಿದೆ ಏನು ಅಂತ ಹೇಳ್ಬಿಟ್ಟು. ನೋಡಿ ಹಾಗೆ ತೋರಿಸ್ತೀನಿ, ಎಲ್ಲ ಹಬ್ಬ ಶಾಪಿಗೆ ಬಂದಿದ್ದಾರೆ ಇಲ್ಲಿ. ಈ ಚಿಕ್ಕಪೇಟೆಯಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಪ್ಪಾ ಅಂತ ಅಂದ್ರೆ, ಶಾಪಿಂಗ್ ಈ ಗಾಡಿಲಿ ಹೋಗೋರ್ದೊಂದು ತಲೆನೋವು ಗೈಸ್. ಇಲ್ಲಿ ಈ ಗಾಡಿಗಳು ಹಾಕೊಂಡ್ ಬಂದ್ಬಿಡ್ತಾರೆ, ನಮ್ಗೆ ಓಡಾಡಕ್ಕೆ ಜಾಗ ಇರಲ್ಲ ಇಲ್ಲಿ ಈ ಗಾಡಿಲಿ ಬೇರೆ. ಜೊತೆಗೆ ನೋಡಿ ಇಲ್ಲಿ ನಮ್ಮಮ್ಮ ಗಾಬರಿ ಆಗ್ಬಿಟ್ರು. ಇಲ್ಲಿ ಪ್ರಾಣಿಗಳು ಬೇರೆ, ಅಂದ್ರೆ ಹಸು ಎಲ್ಲ ಬಿಟ್ಟಿರ್ತಾರೆ. ಸೊ ಚೆಕ್ ಮಾಡೋಣ, ಸುದರ್ಶನ್ಗೆ ಹೋಗ್ತಾ ಇದೀವಿ ನೋಡಿ. ಸುದರ್ಶನ್ ನೀವು ಇಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಎಲ್ಲ ಹಬ್ಬ ಶಾಪಿಂಗ್ಗೆ ಬಂದಿರ್ತಾರೆ ಗೈಸ್ ಇಲ್ಲಿ. ಸೊ ಸುದರ್ಶನ್ ಬಂದಿದೀವಿ ಇವಾಗ, ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು. ಮಮ್ಮಿ ಮೇಲೆ ಹೋಗೋಣ ಸಾಫ್ಟ್. ಸೊ ನೋಡಿ ಕ್ರೌಡ್ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಈ ಥರ ಇಮಿಟೇಷನ್ ಶಿಫಾನು ಕ್ರೀಪ್ ಸ್ಯಾರೀಸ್ ಎಲ್ಲ ಇದೆ, ಚೆಕ್ ಮಾಡೋಣ ಅಂತ ಹೇಳಿ ಬಂದಿದೀವಿ. ಓ ಮಾ, ಈ ರಶಲ್ಲಿ ಹೆಂಗ್ ನೋಡ್ತೀಯಮ್ಮ?
ಬೇಡ, ನಡಿ ಮೇಲೆ.
ಏ ಸೊ ಇವಾಗ ಫಸ್ಟ್ ಫ್ಲೋರ್ ಬಂದಿದ್ದೀವಿ, ಇಲ್ಲಿ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು. ಬ್ಯಾಂಗ್ಳೂರ್ ಸಿಲ್ಕ. ಸೊ ನೋಡೋಣ ತಡೀರಿ, ಏನು ತಗೋಬೋದು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀವಿ. ನೋಡಿ ಈ ಥರ ಇವೆಲ್ಲ ಎಷ್ಟಿದೆ ಸ್ಯಾರೀಸು?
ಒನ್ ಟು ಫೋರ್ ಫೈವ್ ಪರವಾಗಿಲ್ಲ. ಸೊ ಇಲ್ಲಿ ಬಂದಾಗ ಲಾಸ್ಟ್ ಟೈಮ್ ಇದ್ರಲ್ಲಿ ತುಂಬ ಸ್ಯಾರೀಸ್ನ ಸೆಲೆಕ್ಟ್ ಮಾಡ್ಕೊಂಡು ಹೋಗಿದ್ವಿ. ಸೊ ನೋಡೋಣ ಯಾವ್ದಾದ್ರು ಇಲ್ಲೂ ಸೆಲೆಕ್ಟ್ ಆಗುತ್ತಾ ಅಂತ ಹೇಳ್ಬಿಟ್ಟು. ಇದೆಲ್ಲ ಸ್ಯಾರೀಸ್ ಎಲ್ಲ ಆಲ್ಮೋಸ್ಟ್ ನೋಡಿ guys one two four five thousand ರೇಂಜ್ಗಿರುತ್ತೆ ಈ ಥರ ಸ್ಯಾರೀಸು. ಇದು ಹಬ್ಬಕ್ಕಂತಾನೆ ಆಫರ್ ಇಟ್ಟಿರ್ತಾರೆ ಇಲ್ಲೆಲ್ಲ. ಲಾಸ್ಟ್ ಟೈಮ್ ತೊಗೊಂಡಿದ್ವಲ್ಲ ಮಮ್ಮಿ ಇಲ್ಲಿ ನೋಡಿ ಈ ಥರ ಈ ಡಿಸೈನ್ಸಲ್ಲಿ ಇದೆಲ್ಲ ಎಷ್ಟಿದೆ ನೋಡಿ, ಅದೇ ಏಯ್ಟ್ ಟ್ವೆಂಟಿ ಫೈವ್ ಈ ಥರ ಎಲ್ಲ ಇರುತ್ತೆ. ಸೊ ಚೆಕ್ ಮಾಡೋಣ ಹಾಗೆ. ಸಾಫ್ಟ್ ಸಿಲ್ಕ್ ನೋಡ್ತಾ ಇದೀವಿ ನಾವು ಬೇಸಿಕಲಿ. ಸೊ ನೋಡ್ಕೊತಾ ಹೋಗೋಣ. ನೋಡಿ ಈ ಸ್ಯಾರೀಸ್ ಎಲ್ಲ twenty percent fifty percent off ಅಂತೆ.
ये भी चांगला है देखो.
ಸೊ ನಮ್ಮಮ್ಮ ಚೆಕ್ ಮಾಡೋಣ ಅಂತ ಬಂದಿದ್ದಾರೆ.
ಅದು ಇನ್ನು ಆ ಕಡೆ ಐತೆ ನೋಡು.
ಮಮ್ಮಿ ಇಲ್ಲೇ ಕೇಳೋಣ ತಡಿ, ಯಾವ್ದಾದ್ರು ಡಿಫ್ರೆಂಟ್ ಆಗೋದು ನ್ಯೂಸ್ ಚೆನ್ನಾಗಿದೆ ನೋಡಿ ಈ ಥರ. ಸೊ ಸಾಫ್ಟ್ ಸಿಲ್ಕಲ್ಲಿ ಸ್ಯಾರೀಸ್ ಚೆಕ್ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ.
ಮೇಲೆ ನೋಡೋಣ ಬಾ.
ಮೇಲೆ ನೋಡೋಣ ಅಂತ್ಯಾ? ಸೊ ಇಲ್ಲಿ ಯಾವುದು ಸೆಲೆಕ್ಟ್ ಆಗಿಲ್ಲ ಅಮ್ಮ. ಇಲ್ಲಿ ಯಾವುದೋ ಈ ಥರ ಡಿಫ್ರೆಂಟ್ ಸ್ಯಾರೀಸ್ ನೋಡಿದ್ರೆ ಎಷ್ಟಂತೆ ಮಮ್ಮಿ? ಸೊ ಏಯ್ಟ್ ಹಂಡ್ರೆಡ್ ಅಂತೆ ನೋಡಿ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಎಲ್ಲ ಇದೆ. ಚೆಕ್ ಮಾಡ್ತಿದ್ದಾರೆ ನಮ್ಮಮ್ಮ. ಚೆನ್ನಾಗಿದೆ ಮಮ್ಮಿ, ಆ್ಯಕ್ಚುಲಿ ಹಿಂಗೆ ಚೆನ್ನಾಗಿ ಕಾಣ್ತಿದೆ pink colour, baby pink. So ನೋಡಿ ಇಷ್ಟೊಂದು ಎಷ್ಟೊಂದು ಕಲರ್ಗೆ ಆಪ್ಷನ್ಗಳೆಲ್ಲ ಇದೆ ಇಲ್ಲಿ. ಚೆಕ್ ಮಾಡ್ತಿದ್ದಾರೆ ನಮ್ಮಮ್ಮ. ನೋಡೋಣ ಯಾವ್ದು ತಗೋತೀನಿ ಅಂತ ತೋರಿಸ್ತೀನಿ ನಿಮ್ಮ ವ್ಲಾಗ್ ಎಂಡಿಂಗಲ್ಲಿ. ಸೊ ಇದರಲ್ಲಿ ಟೂ ಟೈಪ್ಸ್ ಇತ್ತು, ಸಾಫ್ಟು ಮತ್ತು ಲೈಕ್ ಈ ಥರ ಇದೊಂಥರ.
ये चांगला आहे ना वो ते जरा रफ आहे.
ಹಾಂ, ಸೊ ನೋಡಿ ಇದು ಸಾಫ್ಟ್ ಸ್ಯಾರೀಸ್ ಥರನೇ ಇದೆ. ಸೊ ಚೆಕ್ ಮಾಡ್ತಿದ್ದೀವಿ ಹೇಗಿದೆ ಅಂತ ಹೇಳ್ಬಿಟ್ಟು. ಅದೇ ಅದು ಸ್ವಲ್ಪ ಇದಾ ಮಮ್ಮಿ? ಹಾಂ, ಸೊ ಇದು ಚೆನ್ನಾಗಿದೆ, ಇದು ಇದು ಚೆನ್ನಾಗಿದೆ. ಕಲರ್ಸ್ ನೋಡು ಬೇರೆ, ಪರ್ಪಲ್ ಬೇಡ.
ಈ ಕಲರ್ ಬೇಡ.
ಹಾಂ ಹಾಂ, ಈ ಕಲರ್ ಬೇಡ. ನೋಡಿ ಎಷ್ಟೊಂದು ಕಲರ್ ಆಪ್ಷನ್ಸ್ ಎಲ್ಲ ಇದೆ ಅದರಲ್ಲಿ. ಸೊ ಇಲ್ಲಿ ಕ್ರೇಪ್ ಸ್ಯಾರೀಸ್ ನೋಡೋಣ ಅಂತ ಬಂದಿದ್ದೀವಿ. ನೋಡಿ ಚಂದ ಬ್ಲೂ ಕಲರ್ ತೋರಿಸಿ. ಈ ಥರದೆಲ್ಲ ಸ್ಯಾರಿ ಆಪ್ಷನ್ಸ್ ಇದೆ ಅಂತೆ. ಸೊ ಚೆಕ್ ಮಾಡ್ತಿದೆ ಚಂದು. ಚೆನ್ನಾಗಿದೆ ಚಂದು. ಕಲರ್ಸ್ ಬೇರೆ ತೋರಿಸಿ ಮೇಡಮ್. ಸೊ ನೋಡಿ ಇದು ಕ್ರೇಪ್ ಸ್ಯಾರೀಸಲ್ಲಿ ತುಂಬ ಆಪ್ಷನ್ ಇತ್ತು. ಇದು ಇಷ್ಟ ಆಯ್ತು ನಮ್ಗೆ ಆ್ಯಕ್ಚುಲಿ, ಬ್ಲೂ ಟೈಪಲ್ಲಿ. ಇನ್ನು ಎಷ್ಟೊಂದು ಕಲರ್ಸ್ ಇದೆ. ಸೊ ಯಾವ ಕಲರ್ ಚಂದು?
ರೇಷ್ಮೆ ಸೀರೆ ನೋಡ್ಬೇಕು.
ಹ್ಞೂ, ಸೊ ಹಾಂ, ಸೊ ಈ ಸ್ಯಾರೀಸ್ ಎಲ್ಲ ಟೂ ನೈನ್ ಎಷ್ಟೋ ಬೀಳ್ತಾ ಇದೆ ಅಂತೇಳಿ.
ನೋಡಿ ಇದು ಕಲರ್ ಕಾಂಬಿನೇಷನ್.
ಸೊ ನೋಡ್ಬೋದು ನೀವು ಇಲ್ಲಿ ಟೂ ತ್ರೀ ಸಿಕ್ಸ್ ಫೈವ್ ಎಷ್ಟೊಂದು ಕಲರ್ಸ್. ಇವಾಗ ಕ್ರೇಪ್ಸಲ್ಲೇ ತುಂಬ ಆಪ್ಷನ್ ಬಿಟ್ಟಿದ್ದಾರೆ ಗೈಸ್.
ಅದು ಎಲ್ಲೈತು?
ನೋಡ್ಬೋದು ನೀವು ಕಲರ್ ಕಾಂಬಿನೇಷನ್ ಎಲ್ಲ. ಸೊ ನಾವು ಬೇಸಿಕಲಿ ಸಿಲ್ಕ್ ಹುಡುಕ್ತಾ ಇದ್ದೀವಿ. ಸೊ ನೋಡೋಣ ಸಿಲ್ಕ್ ಸ್ಯಾರೀಸ್ ನೋಡೋಕ್ಕೆ. ಈಗ ಸುದರ್ಶನ್ಗೆಲ್ಲ ಬಂದರೆ ಎಲ್ಲ ತಗೊಳ್ಳೋಣ ಅನಿಸುತ್ತೆ. ಸೊ ಯಾವ ಸೀರೆ ತಗೋತೀವೋ ದೇವ್ರಿಗೆ ನೋಡ್ತಾ ಹೋಗೋಣ. ಇವಾಗ ಸಿಲ್ಕ್ ಸ್ಯಾರೀಸ್ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ತರ್ಡ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಅಲ್ಲೇನೂ ಸೆಲೆಕ್ಟ್ ಆಗಿಲ್ಲ ಗೈಸ್. ಸೊ ನೋಡಿ ನನ್ನ ಔಟ್ಫಿಟ್ ಆಫ್ the day ನೋಡಿ ಇಲ್ಲಿ ನಮ್ಮಮ್ಮ.
ಸೊ ಇವಾಗ ಥರ್ಡ್ ಫ್ಲೋರ್ ಹೋಗ್ತಿದ್ದೀವಿ. ಅಲ್ಲಿ ಏನೂ ಸೆಟ್ ಆಗಿಲ್ಲ ಸೆಕೆಂಡ್ ಫಸ್ಟ್ ಫ್ಲೋರಲ್ಲಿ. ಸೊ ಇಲ್ಲಿ ಸಿಲ್ಕ್ ಸ್ಯಾರೀಸ್ ಇದೆ ಅಂತ ಹೇಳಿದ್ದಾರೆ. ಸೆಕೆಂಡಾ ಥರ್ಡ್ ಆಚೆದು? ಸೊ ಇಲ್ಲಿ ಚೆಕ್ ಮಾಡೋಣ ಸಿಲ್ಕ್ ಸ್ಯಾರೀಸ್ ಇದೆಯಾ ಅಂತ ಹೇಳ್ಬಿಟ್ಟು. ಇವಾಗ ಸಿಲ್ಕ್ ಸುಗಂಧ ಸಿಲ್ಕ್ಸ್ ಕಡೆ ಸಿಲ್ಕ್ ಸ್ಯಾರೀಸ್ ನೋಡೋಣ ಅಂತ ಥರ್ಡ್ ಫ್ಲೋರ್ ಬಂದಿದ್ದೀವಿ. ಸೊ ಚೆಕ್ ಮಾಡೋಣ ಇದು ಸೆಲೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ. ಒಂದು ಎರಡು ಮೂರು ಕಲರ್ ಆಪ್ಷನ್ ಕೇಳಂತಡಿ. ಸೊ ಇದನ್ನ ಸ್ವಲ್ಪ ಈ ಗೋಲ್ಡ್ ಥರ ಇರಲಿಲ್ಲ ಸ್ಯಾರಿ. ಸೊ ಚೆಕ್ ಮಾಡೋಣ ಈ ಥರ ಏನಾದ್ರು ಕಲರ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀವಿ. ಸೊ ಇಲ್ಲಿ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಚೆಕ್ ಮಾಡೋಣ ಅಂತ ಬಂದಿದ್ದೀವಿ. ಒಂದಿಷ್ಟು ಹಾಕಿದ್ದಾರೆ.
ಗ್ರೀನ್ ಐತಲ್ಲ, ಡಾರ್ಕ್ ಗ್ರೀನ್.
ಸೊ ಪಾ ಇಲ್ಲಿ ನೋಡಿ ಜನ ಎಲ್ಲ ಚೆಕ್ ಮಾಡ್ತಿದ್ದಾರೆ ಸ್ಯಾರೀಸ್.
ಗ್ರೀನ್, ರಾಮ ಗ್ರೀನ್.
ಸೊ ಯಾ ಗೈಸ್, ಇಲ್ಲಿ ನೋಡಿ ಈ ಥರ ತೋರ್ಸ್ಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ಗೋಲ್ಡ್ ಕಾಂಬಿನೇಷನಲ್ಲಿ ಸ್ಯಾರೀಸ್ ಇದೆ. ಸೊ ಇದನ್ನೆಲ್ಲ ಚೆಕ್ ಮಾಡ್ತಾ ಇದ್ದೀವಿ.
ಅದರಲ್ಲಿ ಇನ್ನೊಂದು ಪಿಸ್ತಾ ಗ್ರೀನ್ ಇದೆ, ಮೆಹಂದಿ ಗ್ರೀನು ಮತ್ತೆ ಬಾಟಲ್ ಗ್ರೀನ್ ಬಾರ್ಡರ್ ಇದೆ. ಇದೇ ತಗೊಂಡ್ಬಿಡ್ಲ ಪರ್ಪಲ್ ಮತ್ತೆ ಬಾಟಲ್ ಗ್ರೀನ್. ಹಾ, ಚೆನ್ನಾಗಿದೆಯಾ? ಹಾ,
ಸೊ ನಾವು ಇದು ಮೂರು ಸ್ಯಾರೀಸ್ನ ಸೆಲೆಕ್ಟ್ ಮಾಡಿದ್ದೀವಿ. ಇದು ಒಂಥರ ಡಿಫ್ರೆಂಟ್ ಆಗಿದೆ, ಗೋಲ್ಡ್ ಆ್ಯಂಡ್ ಪಿಂಕ್ ಕಾಂಬಿನೇಷನು. ಈಗ ಹಿಂಗೆ ನೋಡಿ ಬೇಬಿ ಪಿಂಕ್ ಥರ.
ಅಲ್ಲ ಅಲ್ವಾ, ಬಾರ್ಡರ್ ಎಲ್ಲ ಚೆನ್ನಾಗಿದೆ.
ಆ್ಯಂಡ್ ಇದು ಬಂದುಬಿಟ್ಟು ಗೋಲ್ಡ್ ವಿತ್ ಸ್ವಲ್ಪ ಲೈಟ್ ಚಾಕ್ಲೇಟ್ ಕಾಂಬಿ ಅಂದರೆ ಡಿಫ್ರೆಂಟ್ ಆಗಿದೆ ಇದು.
ಸಣ್ಣ ಸಣ್ಣ ಲೈನ್ ಲೈನ್ ಸ್ಯಾರಿ. ಈಗ ಇನ್ನೊಂದು ಕಳ್ಸಿದ್ನಲ್ಲ ಬಾರ್ಡರು ಮತ್ತೆ ಮೆಹಂದಿ ಗ್ರೀನ್, ಅದೇನಾ ಇದು?
ಸೊ ಸೊ ನೋಡೋಣ, ಇನ್ನೊಂದು ಮೂರು ಕಾಂಬಿನೇಷನ್ ಕೊಟ್ಟಿದ್ದಾರೆ ಇಲ್ಲಿ.
ಹೌದಾ?
ಇದು ರೆಡ್ ಆ್ಯಂಡ್ ಬ್ಲೂ ಚೆನ್ನಾಗಿದೆ.
ತರ ಇದೆ ಅಲ್ಲ ಪ್ರಿಯ ನನ್ನ ಹತ್ರ ರೇಷ್ಮೆ.
ಹಾಂ, ಇದು ಡಾರ್ಕ್ ಬ್ಲೂಗೆ.
ಇದು ಓಕೆನಾ?
ಸೊ ಇನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀವಿ.
ಇದ್ರಲ್ಲಿ ಕಲರ್ಸ್ ತೋರಿಸಿ ಇನ್ನು.
ಇದ್ರಲ್ಲಿ ಕಲರ್ಸ್ ಇದೆಯಾ ಸರ್?
ಸರಿ, ಆಯ್ತು, ಇದೇ ತಗೊಂತೀನಿ.
ಅಲ್ಲ, ಬೇರೆ ಕಲರ್ಸ್ ತೋರಿಸಿ, ಪರವಾಗಿಲ್ಲ. ಸೆಲೆಕ್ಟ್ ಮಾಡಿರೋದು ಒಂದು ಕಡೆ ಇಟ್ಬಿಡ್ಮಾ ಜಾಗ.
ಅದೇ ಈಗ ನೀನ್ ಎತ್ತಿ ಎತ್ತಿ ಹಾಕ್ತಾ ಇದೀಯಲ್ಲ, ಅದಕ್ಕೆ ಅಲ್ಲಿ ಇನ್ನೊಂದು ಗೋಲ್ಡ್ ಕಲರ್ ಇಟ್ಟಿದ್ದಲ್ಲ
ಇನ್ನೊಂದು ಯಾವ್ದಾದ್ರು ಗೋಲ್ಡ್ ಇಟ್ಟಿದ್ವಲ್ಲ, ಹಾಂ, ಇದು ಇದು ಮೂರು ಒಂದು ಕಡೆ ಇಡಿ ಸರ್.
ಇದು ಓಪನ್ ಮಾಡಿ ತೋರಿಸಿ.
ಸೊ ಅದು ಮೂರು ಸೆಲೆಕ್ಟ್ ಮಾಡಿದ್ದೀವಿ, ನೋಡೋಣ ಇನ್ನು ಯಾವ್ದಾದ್ರು ಸೆಲೆಕ್ಟ್ ಆಗ್ತಿದೆಯಾ.
ಇನ್ನು ಆ ಕಡೆನೂ ಇದೆ ಪ್ರಿಯ, ಅಲ್ಲಿ ನೋಡೋಣ ಬಾ.
ಹಾಂ ಗೈಸ್, ಇವಾಗ ಫೈನಲಿ ಒಂದಿಷ್ಟು ಸೆಲೆಕ್ಟ್ ಮಾಡಿದ್ದೀವಿ.
ಬೇಡ ಅನ್ಸ್ತು ಹಳೆ ತರ.
ಸೊ ನೋಡಿ, ಒಂದು ಐದು ಸೀರೆನ ಸೆಲೆಕ್ಟ್ ಮಾಡಿದ್ದೀವಿ. ನಮ್ಮಮ್ಮ ತೋರಿಸೋದ ನೋಡಿ. ಇದು ಆರೆಂಜ್ ನನಗೆ ತುಂಬ ಇಷ್ಟ ಆಯಿತು ಗೈಸ್, ಕಾಂಬಿನೇಷನ್ ಸಕ್ಕತ್ತಾಗಿದೆ. ಇದು ಆರೆಂಜ್ಗೆ ಆರೆಂಜು ಅಲ್ಲ, ಗೋಲ್ಡು ಅಲ್ಲ, ಜೊತೆಗೆ ಮೆರೂನು ಇದು ಅಲ್ಲ, ಮೆರೂನಾ ಬ್ರೌನಾ? ಸೊ ಬ್ರೌನ್ ಕಾಂಬಿನೇಷನ್ ಸೂಪರ್ ಇಷ್ಟ ಆಯ್ತು ನನಗಿದು. ಸೊ ನಮ್ಮಮ್ಮ ಚೆಕ್ ಮಾಡ್ತವ್ರು ಇವಾಗ ಇಲ್ಲಿ ಯಾವ್ದು ಫೈನಲ್ ಮಾಡೋದು ದೇವ್ರಿಗೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಆಲ್ಸೋ ನಾನು ಇನ್ನೊಂದು ಸ್ಯಾರೀಸ್ ಚೆಕ್ ಮಾಡಿದೆ ಗೈಸ್, ಇದು ಸೂಪರ್ ಆಗಿದೆ, ನೋಡ್ಬೋದು ನೀವು ಇಲ್ಲಿ.
ತರ ಇದೆ.
ಅದೇ ಹೇಳಿದ್ಮ ನಾನು, ಇದು ತ್ರೀ ಇನ್ ಒನ್ ಕಾಂಬಿನೇಷನ್ ಥರ ಗೋಲ್ಡ್ ವಿತ್ತು.
ಇಲ್ಲ,
ಹಾಂ, ಆಮೇಲೆ ಇದು ನೋಡಿ ಗೈಸ್ ಇದು. ಸೊ ಅವ್ರು ಚೆ ತೋರಿಸ್ತಾ ಇದ್ದಾರೆ ಒಂದೊಂದೇ ಸ್ಯಾರೀಸ್, ನೋಡೋಣ ತಡೀರಿ ಹೇಗಿದೆ ಅಂತ ಹೇಳ್ಬಿಟ್ಟು. ಹ್ಞೂ ಸೊ ಇದು ಬಾರ್ಡರು ಗ್ರ್ಯಾಂಡ್ ಆಗಿದೆ ಸರ್. ಇದು ತ್ರೀ ಕಲರಾ?
ಇದು ತ್ರೀ ಕಲರಾ?
ತ್ರೀ ಕಲರಾ? ಸೊ ಇದು ತ್ರೀ ಕಲರ್ ಸ್ಯಾರಿ ಅಂತೆ.
ಸೆರ್ಗಿಗೆ ಬ್ಲೌಸ್ ಈ ತರ ಕಾಂಬಿನೇಷನ್ ಬಂದಿದೆ ಪ್ರಿಯ, ಪರವಾಗಿಲ್ವಾ?
ಹಾಂ ಹಾಂ, ತಾಮ್ ಬೋಗ್ತಾ ತಾಮ್ ತೂಂದತ ತೇ ಮೀ ಏಕ್ ಮಿನಿಟ್ ಸೆಲೆಕ್ಟ್ ಕರ್ತು.
ತುಲ ಇಷ್ಟು
ಸೊ ಇದನ್ನ ಇಟ್ಕೊಂಡಿದ್ದೀವಿ, ಇಲ್ಲೇ ಇರಲಿ ಸರ್. ಬೇರೆ ತೋರ್ಸಿ ಸರ್, ಹೆಂಗೆ ಕಾಣ್ತೀನಿ ಅಂತ.
ಇದು ನೋಡೋಣ.
ಸೊ ಅದೊಂದು ತೋರಿಸಿದ್ರು ಕಂಪ್ಲೀಟಾಗಿ. ಈಗ ನಮ್ಮಮ್ಮ ಇದು ನೋಡ್ತಾ ಇದ್ದಾರೆ, ಚೆಕ್ ಮಾಡೋಣ. ಇದು ನಂಗೆ ತುಂಬ ಇಷ್ಟ ಆಯಿತು ಗೈಸ್. ಡಾರ್ಕ್ ಗ್ರೀನ್ಗೆ ಬ್ಲೂ ಕಾಂಬಿನೇಷನ್ ರೇರು. ಚೆಕ್ ಮಾಡ್ತಾ ಇದ್ದೀವಿ. ಇದನ್ನು ಮ್ಯಾಂಗೋ ಬಾರ್ಡರ್ ಜೊತೆ ಬಂದಿದೆ.
ನಾ ಏ ಚಂಗ್ಲ
ಮೇ ಏಕ್ ಫೈನಲ್ ಮಾ ಏ ಗೇತಾ ಕವಾತರ್ ಮೇಸಿಂಗ್ ಎಲ್ಲ.
ಕ್ವಾಲಿಟಿ ಬಿ ಚಂಗ್ಲ ಈ ಆರಾಮೇ ಬಿ ಹಾಂ ಸಖತ್ತಲ್ಲ.
ಸೊ ಯಾವಾಗಾದರೂ ಹ್ಞೂ ಮಾ ಹ್ಞೂ ಇದಿರಲಿ.
ಅದೇನೋ ನನಗೆ ಬಂದು ಎಲ್ಲ ಒಂದೊಂದು ಥರ ಅನಿಸ್ತು.
ಹಾಂ ತಡಿ ತಡಿ ಒಂದು ನಿಮಿಷ ನೋಡೋಣ. ಅದೇ ಹಾಂ ಆ ಥರ ಬರುತ್ತೆ ಮಮ್ಮಿ. ಸೊ ಇದು ಸೆಕೆಂಡ್ ಸ್ಯಾರಿ ನೋಡ್ತಾ ಇರೋದು ನಾವು. ಇದು ಥರ್ಡ್ ಸ್ಯಾರಿ. ಇದು ಒಂಥರ ಲೈಕ್ ರೇರ್ ಗ್ರೀನ್ಗೆ ಪಿಂಕಿಶ್ ಕಾಂಬಿನೇಷನ್ ಥರ. ಬಟ್ ಏನಂದರೆ ಇದು ಸ್ತ ಗ್ರ್ಯಾಂಡ್ ಲುಕ್ ಇದೆ. ಸೊ ಇದೊಂದು ಚೆಕ್ ಮಾಡ್ತಿದ್ದೀವಿ ಯಾವ್ದು ತಗೊಳ್ಳೋದು ಅಂತ ಹೇಳ್ಬಿಟ್ಟು. ನೋಡಿ ಈ ಥರ ಹಾಂ ಸ್ಮೂತಾಗಿದೆ ಇದು.
ಉಟ್ಕೊಳ್ಳೋದು ಸ್ಮೂತ್ ಆಗಿ ಸಖತ್.
ಸೊ ಇದು ನೋಡ್ತಾ ಇದ್ದೀವಿ. ಸೊ ಇದು ಥರ್ಡ್ ಸ್ಯಾರಿ ನಾವು ಸೆಲೆಕ್ಟ್ ಮಾಡಿರೋದು. ಸೊ ಇದು ಫೋರ್ತ್ ಸ್ಯಾರಿ ಏನು ನೋಡ್ತಿದ್ದೀರಲ್ಲ, ಇದು ಲೈಟ್ ಕಲರ್ಗೆ ಈ ಥರ ಪಿಸ್ತಾಗೆ ಗ್ರೀನ್ ಕಾಂಬಿನೇಷನ್ ಇದೆ. ಇದೊಂದು ಸೆಲೆಕ್ಟ್ ಮಾಡಿದ್ದೀವಿ.
ये चांगला आहे.
ಸೊ ಇದೊಂದು ಫೈನಲ್ ಮಾಡೋಣ ಅಂತ ಇದೀವಿ. ತುಂಬ ಇಷ್ಟ ಆಯಿತು. ಬಾರ್ಡರ್ ಕೂಡ ನೋಡ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು.
ಇದರಲ್ಲಿ ಇದೊಂದೇ ಕಲರ್
ನೋಡಿ ಎಲ್ಲ ಚಿಕ್ಕಪೇಟೆದಲ್ಲಿ shopping shopping shopping, Varamahalakshmi shopping.
Blouse piece
So ಗೋಲ್ಡಲ್ಲಿ ನಾವು ಇದೆರಡು ಸೆಲೆಕ್ಟ್ ಮಾಡಿದ್ವಿ.
ये भी चांगला आहे ತಗೋ.
ಅಂದರೆ ಗೋಲ್ಡ್ ಟಿಶ್ಯೂ ಟೈಪ್ ಇದು ಸ್ಯಾರಿ, ಪಿಂಕಿಗೆ ಒಂದು ಈ ಥರ, ಆಮೇಲೆ ಅದೊಂದು ಗೋಲ್ಡು. ಸೊ ಇದೆರಡು ಚೆಕ್ ಮಾಡ್ತಿದ್ದೀವಿ ತಗೊಳ್ಳೋದಾ ಏನು ಅಂತ ಹೇಳ್ಬಿಟ್ಟು. ಬಟ್ ತುಂಬ ಗ್ರ್ಯಾಂಡ್ ಆಗಿದೆ ಗೈಸ್ ಇದು, ನೋಡ್ಬೋದು ನೀವು ಗ್ರ್ಯಾಂಡ್ ಇದೆ.
ಉಡ್ಕೊಳಕ್ ಆಗತ್ತಾ
ಬಟ್ ಉಡ್ಕೊಳಕ್ಕಾಗುತ್ತಾ ಇಲ್ಲ ಮಮ್ಮಿ, ಸ್ವಲ್ಪ ಟಿಶ್ಯೂ ಥರ ಇದು. ಸೊ ಸೆಟ್ ಆಗಲ್ಲ ಅಂತ ಸ್ಮೂತಾಗಿ ನೋಡೋಣ, ಏನೋ ಏನೇನಿದ್ರೆ ಸೆಲೆಕ್ಟ್ ಮಾಡೋಣ.
ಪ್ರಿಯಾ? ಮೂರಲ್ಲಿ ಯಾವ್ದು?
ಸೊ ಈ ಮೂರು ಸ್ಯಾರೀಸ್ನ ಫೈನಲ್ ಮಾಡಿದ್ದೀವಿ ಗೈಸ್. ಆರೆಂಜು, ಆಮೇಲೆ ಇದು ಗ್ರೀನು, ಆಮೇಲೆ ಬ್ಲೂ. ಸೊ ಇವಾಗ ಈ ಮೂರು ಫೈನಲ್ ಮಾಡಿದ್ದೀವಿ. ನಾವು ಗ್ರೀನ್ ತೊಗೊಂಡಿದ್ವಲ್ಲ, ಅದರಲ್ಲೇ ಇದೊಂದು ಸೆಲೆಕ್ಟ್ ಮಾಡಿದ್ದೀವಿ. ಸೊ ತುಂಬ ಇಷ್ಟ ಆಯ್ತು ನಮಗೆ ಪ್ಯಾಟರ್ನು. ಸೊ ಬಾರ್ಡರ್ ತುಂಬ ಗ್ರ್ಯಾಂಡ್ ಆಗಿದೆ. ಸೊ ಗ್ರೀನ್ ಥರದ್ದೇ ಇದೊಂದು ಡಿಫ್ರೆಂಟ್ ಕಲರ್ ಗೈಸ್. ನಮ್ಮ ಫ್ರೆಂಡು ಒಂದು ಸೀರೆ ಹಿಡ್ಕೊಂಡು ಅವಾಗಿಂದ ಓಡಾಡ್ತವ್ರೆ, ಈ ಸೀರೆ ಹಿಡ್ಕೊಂಡವ್ರೆ, ಯಾವ್ದು ತಗೋಬೇಕಂತ ಕನ್ಫ್ಯೂಸನಲ್ಲಿ ಓಡಾಡ್ತವ್ರೆ. ಸೊ ಈ ಕಲರಲ್ಲೇ ಬೇಕಂತೆ. ಸೊ ಯಾ ಗೈಸ್, ಇವಾಗ ಫೋರ್ ಸ್ಯಾರೀಸ್ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ವಿ. ಸೊ ಕೆಳಗಡೆ ಬಿಲ್ಲಿಂಗ್ ಕಳ್ಸಿದೀವಿ. ಸೊ ಕೆಳಗಡೆ ಚೆಕ್ ಮಾಡೋಣ ಇನ್ನೂ ಏನಾದ್ರು ಡಿಫ್ರೆಂಟ್ ಆಗಿದೆಯಾ, ಇನ್ನೂ ಸ್ವಲ್ಪ ಮೈಸೂರು ಸಿಲ್ಕ್ ಥರ, ಅದು ಕ್ರೀಪ್ ಸಿಲ್ಕ್ ಅಂತಾರಲ್ಲ, ಅದರಲ್ಲೇ ಒಂದು ಸ್ಯಾರಿ ನೋಡೋಣ ಅಂತ ಕೆಳಗಡೆ ಹೋಗ್ತಾ ಇದೀವಿ. ಸೊ ಅಲ್ಲೂ ಚೆಕ್ ಮಾಡ್ಕೊಂಡು ಹೋಗೋಣ. ಸೊ ಯಾ ಗೈಸ್, ಇವಾಗ ಚಿಕ್ಕಪೇಟೆಯಲ್ಲಿ ಸುದರ್ಶನಲ್ಲಿ ಶಾಪಿಂಗ್ ಎಲ್ಲ ಮುಗಿಸಿದ್ವಿ ಸ್ಯಾರಿ. ಸೊ ಮಿಕ್ಕಿದೇನಾದ್ರು ಪೂಜೆ ಐಟಮ್ ಏನು ತಗೋಬೇಕು ಅದೆಲ್ಲ ಹೊರಗಡೆ ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋಣ. ಸೊ ಸುದರ್ಶನ್ಗೆ ಬಾಯ್ ಬಾಯ್, ಎಲ್ಲ ಶಾಪಿಂಗ್ ಮುಗಿಸಿ ಇವಾಗ ಕೆಳಗಡೆ ಇಳಿತಾ ಇದೀವಿ. ಬಿಲ್ ಮಾಡಿಸ್ಕೊಂಡು ಹೋಗೋದಷ್ಟೇ ಸುದರ್ಶನಲ್ಲಿ. ಇಲ್ಲಿ ನೋಡ್ಬೋದು ನೀವು ಹಬ್ಬ ಎಷ್ಟು ಜೋರಿದೆ ಅಂತ ಇಲ್ಲೇ ಗೊತ್ತಾಗ್ತಾ ಇದೆ. ಸೊ ಎಲ್ಲರೂ ವರಮಹಾಲಕ್ಷ್ಮಿ ಶಾಪಿಂಗ್ ಬಂದಿದ್ದಾರೆ. ನಾವು ನಮ್ಮಮ್ಮ ನಮ್ಮ ಅಜ್ಜಿಗೆ ಸ್ಯಾರಿ ತಗೊಳ್ಳೋಣ ಅಂತ ನೋಡ್ತಾ ಇದ್ದಾರೆ. ಯಾವ್ದು ಸೆಲೆಕ್ಟ್ ಮಾಡಿದೆ ಮಮ್ಮಿ? ಸೊ ಚೆಕ್ ಮಾಡ್ತವ್ರೆ, ಇದು ಯಾವ್ದಾದ್ರು ಲೈಟ್ ಕಲರ್ ನಮ್ಮ ಅಜ್ಜಿಗೆ ತಗೊಳ್ಳೋಣ ಅಂತ. ಸೊ ಬೆಳಗ್ಗೆ ಹನ್ನೆರಡು ಗಂಟೆಗೆ ಬಂದಿದ್ದು, ಎರಡು ಗಂಟೆ ತನಕ ಶಾಪಿಂಗ್ ಮಾಡಿದ್ದೀವಿ. ಸೊ ಇವಾಗ ಬಿಲ್ಲಿಂಗ್ ಎಲ್ಲ ಆಯ್ತಮ್ಮ, ಹೆಂಗನ್ಸ್ತು?
ಇಲ್ಲ, ಮನೆಗೆ ಹೋಗಿ ಎಲ್ಲ ನೋಡೋಣ.
ಸೊ ಇವಾಗ ಬಿಲ್ಲಿಂಗ್ ಮಾಡಿಸ್ಕೊಂಡು ಸ್ಯಾರಿ ಕಲೆಕ್ಟ್ ಮಾಡ್ಕೊಂಡು ಹೋಗೋಣ. ಎಲ್ಲಿ ನೋಡಿ, ಫೈನಲಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಪಾ, ಸಾಕಾಗೋಯ್ತು ಗೈಸ್.
ನೀನ್ ತಗೊಂಡಿಲ್ಲ ವಾಲೆ?
ಹಾ
ಆ ತರ ನನಗೆ ಸಖತ್ ಇಷ್ಟ ವಾಲೆ.
ಹ್ಮ್ ಸೊ ಯಾ ಗೈಸ್, ಇವಾಗ ಫೈನಲಿ ಸುದರ್ಶನಲ್ಲಿ ಹೆವಿ ಶಾಪಿಂಗ್ ಮಾಡ್ಕೊಂಡು ಸೆವೆನ್ ಫಿಫ್ಟಿ ಏನೋ ಕೂಪನ್ನು ಬಂತು. ಸೊ ಅದಕ್ಕೆ ಹೋಗ್ಬಿಟ್ಟು ಒಂದು ಇಯರಿಂಗ್ ತಗೊಂಡೆ. ತಗೊಂಬಿಟ್ಟು ಇವಾಗ ಇಲ್ಲಿ ಹಂಗೆ ಚೆಕ್ ಮಾಡ್ತಾ ಹೋಗೋಣ. ಸೊ ಚಂದು ಏನೋ ಬ್ಲ ನಮ್ಮ ಫ್ರೆಂಡ್ ಬ್ಲೌಸ್ ತಗೋಬೇಕಂತೆ readymade. So readymade blouse check ಮಾಡ್ತಾ ಹೋಗೋಣ ಅಂತ ಇವಾಗ ಹೊರಗಡೆ ಬಂದಿದ್ದೀವಿ. ಅಪ್ಪ ನೋಡಿ ಇಲ್ಲಿ ಹೆಂಗಿದೆ ಕ್ರೌಡ್ ಅಂತ ಹೇಳ್ಬಿಟ್ಟು. ಸೊ ಇನ್ನೂ ಹಬ್ಬಕ್ಕೆ ಏನೇನು ಐಟಮ್ ಬೇಕು ಹಂಗೆ ಶಾಪ್ ಮಾಡ್ತಾ ಹೋಗೋಣ ಬನ್ನಿ. ಸೊ ಇಲ್ಲಿ ಫ್ರೆಂಡಿಗೆ ಡ್ರೆಸ್ ಸೆಟ್ ನೋಡೋಣ ಅಂತ ಬಂದಿದ್ದೀವಿ. ಸೊ ಒಂದು ಸೆಲೆಕ್ಟ್ ಮಾಡಿದೆ ಚಂದು.
ಇದು ಓಪನ್ ಮಾಡ್ಲಾ ಸರ್?
ಹಾಂ, ಓಪನ್ ಮಾಡಿ ನೋಡಿ ಚಂದು.
ಇದು ಕ್ಲಾತ್ ಸ್ವಲ್ಪ ಮೆತ್ತಗಿದೆ.
ಹಾಂ, ಚೆನ್ನಾಗೈತೆ ಇದನ್ನು. ಫ್ಲೈ ಚಂದು, ಲೈಟ್ ಕಲರ್ ಚೆನ್ನಾಗಿ ಕಾಣ್ತಿದೆ ನಿನಗೆ ಎರಡೂ.
ಇದೆಷ್ಟು ಸೆಟ್
ಎಷ್ಟು ಸರ್ ಇದೆಲ್ಲ?
ಆರ್ನೂರು ರೂಪಾಯಿ ಅದು.
ಹಾಂ, ಸೊ ಸಿಕ್ಸ್ ಹಂಡ್ರೆಡ್ ಅಂತೆ ನೋಡಿ. ಇಲ್ಲಿ ಎಷ್ಟೊಂಥರ ಸೆಟ್ಗಳೆಲ್ಲ ಇತ್ತು. ಸೊ ಎರಡು ಸೆಟ್ ತಗೊಳ್ಳೋಣ ಅಂತ ಇಲ್ಲಿ ಬಂದಿದ್ದೀವಿ.
ಸರ್? ಇದು ಸೆಟ್
ಈ ಚಿಕ್ಕಪೇಟೆಗೆಲ್ಲ ಬಂದ್ಬಿಟ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಗೈಸ್. ನಾವು ಬಂದಿದ್ದು ನೋಡಿ ಹನ್ನೆರಡು ಗಂಟೆ, ಆಲ್ರೆಡಿ ಎರಡು ಎರಡೂವರೆ ಆಗ್ಬಿಟ್ಟಿದೆ ಟೈಮು. ಇಲ್ಲ ಸರ್, ತಗೊಂಡಾಯ್ತೆಲ್ಲ. ಅಪ್ಪ ಗೈಸ್, ಇದರಲ್ಲಿ ಬಿಸಿಲು ಬೇರೆ ನೆತ್ತಿಗೆ ಹೊಡಿತಿದೆ. ಅಲ್ಲಿ ನೋಡಿ ಎಷ್ಟು ಬಿಸಿಲಿದೆ ಅಂತ ಹೇಳ್ಬಿಟ್ಟು. ಈ ಬಿಸಿಲಲ್ಲಿ ಶಾಪಿಂಗ್ ಮಾಡೋದು ತುಂಬ ಕಷ್ಟ ಗೈಸ್. ಇಲ್ಲಿ ಎಷ್ಟು ಜೋರು ಹಬ್ಬ ಇದೆ ಅಂತ ಗೊತ್ತಾಗ್ತಿದೆ ಇಲ್ಲಿ. ಸೊ ಇವಾಗ ಬ್ಲೌಸ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ರೆಡಿಮೇಡ್ ಬ್ಲೌಸಸ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ತಿದೀವಿ. ಸೊ ಚೆಕ್ ಮಾಡೋಣ ಬನ್ನಿ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು. ಸೊ ನೋಡಿ ಥರ. Oh God, what is this rush.
ಅಲ್ಲ? ಹಾ.
So yeah guys, ಇವಾಗ ಫುಲ್ ಸುಸ್ತಾಗಿತ್ತು ಅಂತ ಹೇಳ್ಬಿಟ್ಟು ಇಲ್ಲೇ ಹೋಟೆಲ್ ಇತ್ತು, ಊಟ ಮಾಡ್ಕೊಂಡು ಇನ್ನ ಒಂಚೂರು ಐಟಮ್ಸ್ ತಗೊಳ್ಳೋದಿದೆ. ಸೊ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಇವಾಗ ನೋಡಿ, ಇವಾಗ ಆಕ್ಚುಲಿ ಸ್ಟಾರ್ಟ್ ಆಗಿದೆ ಫುಲ್ ರಶ್ ಆಗೋದು. ನೋಡಿ ಇಲ್ಲಿ ಹಂಗೆ ತೋರಿಸ್ತೀನಿ. ಎಲ್ಲಿ ಮಮ್ಮಿ? ಸೊ ನಮ್ಮಮ್ಮ ಸಾರಿ ಇಲ್ಲಿ ಸ್ಕ್ರೀನ್ ನೋಡೋಣ ಅಂತ ಬಂದಿದ್ದೀವಿ ಹೋಗಿ ಅಂತ. ಸೊ ಸ್ಕ್ರೀನ್ನ ಚೆಕ್ ಮಾಡ್ಕೊಂಡು ಹೋಗೋಣ. ಪ್ಲೈನ್ ಸ್ಕ್ರೀನ್ ಬೇಕಂತೆ. ಸೊ ಚೆಕ್ ಮಾಡ್ಕೊಂಡು ಹೋಗೋಣ. ಸೊ ಇವಾಗ ನಮ್ಮಮ್ಮ ಇಲ್ಲಿ ಸ್ಕ್ರೀನ್ ಚೆಕ್ ಮಾಡೋಣ ಅಂತ ಬಂದವ್ರೆ. ಸೊ ವಿಂಡೋಸಿಗೆ ಈ ಥರ ಸ್ಕ್ರೀನ್ ತೊಗೊಂಡಿದ್ದೀವಿ ಗೈಸ್. ಇದರ ಯಾಕೆ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಇದರ ವೈಟ್ ಡಿಸೈನಲ್ಲಿ ತೊಗೊಳ್ತಾ ಇದ್ದೀವಿ. ಇವಾಗ ಸ್ಕ್ರೀನ್ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಹೋಗೋಣ. ಸೊ ಯಾ ಗೈಸ್, ಫೈನಲಿ ನೋಡಿ ಸ್ಕ್ರೀನ್ ಈ ಥರ ಸೆಲೆಕ್ಟ್ ಮಾಡಿದ್ದೀವಿ. ಈ ಥರ ಎಲ್ಲ ಡೋರ್ಸ್ಗೆ ವಿಂಡೋಸ್ಗೆಲ್ಲ ಈ ಥರ, ಆಮೇಲೆ ಸೋಫಾ ಕವರ್ ಒಂದು ಸೆಲೆಕ್ಟ್ ಮಾಡಿದ್ದೀವಿ. ಸೊ ಇವಾಗ ಇಲ್ಲಿ ಬಿಲ್ ಮಾಡಿಸ್ಕೊಂಡು ಸ್ಕ್ರೀನ್ ಅಂಗಡಿಯಿಂದ ಹೋಗೋಣ. ಅರ್ಧ ಬೆಂಗಳೂರೇ ಎಲ್ಲಿದೆ ನೋಡ್ಬೋದು ನೀವು ಇಲ್ಲಿ ನೋಡಿ.
ಸೊ ನೋಡಿ ಇಲ್ಲಿ ವೆರೈಟಿ ವೆರೈಟಿ ರಿಂಗ್ಸ್ ಇತ್ತು.
ನೋಡಿ, ಇದೊಂದು ತಗೊಂಡಿದ್ದೀವಿ.
ಇದು ಟ್ರೆಂಡಿಂಗಲ್ಲಿದೆ. ಸೊ ಇದ್ರಲ್ಲಿ ತಗೊಂಡೆ ಡಿಸೈನು.
ಏ ಒನ್ ಪಂಚಲೋಹ ದೀದಿ, ಗ್ಯಾರಂಟಿ ಐಟಮ್, ಕಮ್ಮಿ नहीं ರೇಟ್.
ಒನ್ ಫಿಫ್ಟಿ ಮಾಡ್ಕೊಳ್ಳಿ. ಸೊ ಟೂ ಹಂಡ್ರೆಡ್ ಕೊಟ್ಟು ಇದೊಂದು ರಿಂಗ್ ತಗೊಂಡ್ವಿ. ಯಾವ್ದು ಮಮ್ಮಿ?
ಇದು One fifty.
So ನೋಡಿ, ಇನ್ನೂ ಸೆಲೆಕ್ಟ್ ಚೆಕ್ ಮಾಡ್ತವ್ರೆ. ಒಂದು ಕೈಯಲ್ಲಿ ಶಾಪಿಂಗ್ ಮಾಡ್ತಿದ್ವಿ.
ಮೇಡಮ್, ಥೋಡಾ ಜಲ್ದಿ ಲೇಲೋ.
ಹಾಂ ನೋಡಿ, ಅಲ್ಲಿ ಹುಳಿ ಹುಳಿ ಕಾಯಿ ತಗೊಂಡ್ವಿ, ತಿನ್ಕೊಂಡು ಹೋಗೋಣ ಅಂತ. ಹಂಗೆ ನೋಡಿ ಹೆಂಗ್ ಕಾಣ್ತಿದೆ ಅಂತ Chickpet. So yeah guys, finally ಮನೆ ರೀಚ್ ಆದೆ. ಫುಲ್ ಟಯರ್ಡ್ ಆಗೋಯ್ತು. ಸೊ ಸ್ವಲ್ಪ ಹೊತ್ತು ಬಂದು ಕಾಫಿ ಎಲ್ಲ ಕುಡಿದು ರೆಸ್ಟ್ ಎಲ್ಲ ಮಾಡಿಕೊಂಡೆ. ಹಬ್ಬಕ್ಕೆ ಏನೇನು ಬೇಕೋ ಆಲ್ಮೋಸ್ಟ್ ಸ್ವಲ್ಪ ಕವರ್ ಮಾಡಿದ್ದೀವಿ. ಅಂದರೆ ಮೇನ್ ಹಬ್ಬಕ್ಕೆ ವರಮಹಾಲಕ್ಷ್ಮಿಗೆ ಸ್ಯಾರಿನೇ ಅಲ್ವಾ, ಸೊ ಸ್ಯಾರಿನ ತೊಗೊಂಡಿದ್ದೀನಿ. ಸ್ಯಾರಿ ಶಾಪಿಂಗ್ ಎಲ್ಲ ಮುಗಿಸಿದ್ವಿ. ಸ್ವಲ್ಪ ಅದೇ ಐಟಮ್ಸ್, ಲೈಟು, ಡೆಕೋರೇಷನ್ ಐಟಮ್ಸ್ ಎಲ್ಲ ಸ್ವಲ್ಪ ತೊಗೊಂಡ್ವಿ. ಸೊ ನಾನು ಏನೇನು ಸ್ಯಾರಿ ತೊಗೊಂಡೆ ಸುದರ್ಶನಲ್ಲಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ನಾವು ಫಸ್ಟು ಸೆಲೆಕ್ಟ್ ಮಾಡಿದ್ದು ಸ್ಯಾರಿ ಬಂದ್ಬಿಟ್ಟು ಇದು ಈ ಸ್ಯಾರಿ ನೋಡ್ಬೋದು ಇಲ್ಲಿ ನೀವು, ಗ್ರೀನ್ ಆ್ಯಂಡ್ ಬ್ಲೂ ಕಾಂಬಿನೇಷನಲ್ಲಿ ಬರುತ್ತೆ. ಸೊ ಸಕ್ಕದಾಗಿತ್ತು ಗೈಸ್. ಈ ಈ ಥರ ಪ್ಯಾಟ್ರನ್ನು ಇವಾಗ ಟ್ರೆಂಡಿಂಗಲ್ಲಿತ್ತು. ಅಲ್ಲಿ ಸ್ಯಾರಿ ನೋಡ್ಬೋದು ನೀವು, ಬೆಳಗ್ಗೆ ಎಷ್ಟು ಚೆನ್ನಾಗಿ ಕಾಣುತ್ತಂತ. ಸೊ ಇದು ಫುಲ್ ಟ್ರೆಂಡಿಂಗಲ್ಲಿತ್ತಲ್ಲಿ. ಸೊ ಇದರಲ್ಲೇ ನಾವು ಈ ಥರ ಒಂದು ಸ್ಯಾರಿ ತೊಗೊಂಡ್ವಿ. ಸೊ ದೇವ್ರಿಗೂ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಈ ಥರದ್ದು ತೊಗೊಂಡಿದ್ದೀವಿ. ಸೊ ಇದೊಂದು ಸ್ಯಾರಿ. ಇದೆಲ್ಲ ಸ್ವಲ್ಪ ಇದೆಲ್ಲ silk sarees guys. So silk ಸ್ಯಾರೀಸಲ್ಲಿ ಒಂದು ಎರಡು ಮೂರು ಆಪ್ಷನ್ ಇಟ್ಕೊಂಡಿರೋಣ, ಅದು ಯಾವ್ದು ಚೆನ್ನಾಗಿ ಕಾಣುತ್ತೋ ಫೈನಲಿ ಅದನ್ನು ದೇವ್ರಿಗೆ ಉಡ್ಸೋಣ ಅಂತ ಹೇಳ್ಬಿಟ್ಟು. ಸೊ ಇದು ಏನು ನೋಡ್ತಿದ್ರಲ್ಲ, ಇದು ಆರೆಂಜ್ ಆ್ಯಂಡ್ ಪರ್ಪಲ್ ಕಾಂಬಿನೇಷನ್ನು. ನಂದು ಯಾವಾಗೂ ಫೇವ್ರೇಟ್ ಕಲರ್ ಆರೆಂಜು. ಸೊ ನೋಡಿ ಈ ಥರ ಆರೆಂಜ್ ಆ್ಯಂಡ್ ಪರ್ಪಲ್ ಕಾಂಬಿನೇಷನಲ್ಲಿ ಇದೊಂದು ಸ್ಯಾರಿ ತೊಗೊಂಡೆ. ಇದೆಲ್ಲ ಸ್ವಲ್ಪ ಲೈಕ್ ಇವಾಗ ನೋಡಿ ನಾನು ಹೇಳ್ದಂಗೆ ಈ ಥರ ಸ್ಯಾರೀಸ್ ಎಲ್ಲ ಇವಾಗ ಫುಲ್ ಟ್ರೆಂಡಿಂಗಲ್ಲಿತ್ತು. ಸೊ ನಾನು ಎರಡು ಸ್ಯಾರೀಸ್ ಇಷ್ಟ ಆಗಿ ತೊಗೊಂಡೆ. ನೆಕ್ಸ್ಟು ಇದು ಸ್ವಲ್ಪ ಲೈಟ್ ಕಲರಲ್ಲಿ ಒಂದು ಸ್ಯಾರಿ ತೊಗೊಂಡ್ವಿ. ಇದು ನನಗೆ ತುಂಬ ಇಷ್ಟ ಆಗಿದೆ ಅಂದರೆ ಕಾಂಬಿನೇಷನ್ನು. ಸೊ ನೋಡ್ಬೋದು ಇಲ್ಲಿ ಪಿಸ್ತಾಗೆ ಡಾರ್ಕ್ ಗ್ರೀನ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಸೂಪರಾಗಿ ಬಂದಿತ್ತು ಸ್ಯಾರಿ, ಸೂಪರಾಗಿ ಕಾಣ್ತಿದೆ ಸ್ಯಾರಿ ಇದು. ಸೊ ನೋಡಿದ ತಕ್ಷಣ ಇಷ್ಟ ಆಯಿತು, ಇದೊಂದು ತೊಗೊಂಡ್ಬಿಟ್ಟೆ. ನೋಡಿ ಈ ಥರ ಇದೊಂದು ಸ್ಯಾರಿ. ಸೊ ಡಿಸೈಡ್ ಮಾಡಬೇಕು ದೇವ್ರಿಗೆ ಯಾವ್ದು ಉಡ್ಸೋದಂತ, ಅವತ್ತು ಯಾವುದು ನಮ್ಗೆ ಇದು ಅನ್ಸುತ್ತೋ ಅದನ್ನು ಉಡಿಸ್ತೀವಿ. ಸೊ ಇದೊಂದು ತೊಗೊಂಡೆ. ಆ್ಯಂಡ್ ಸಿಲ್ಕ್ ಸ್ಯಾರಿದಲ್ಲಿ ಇನ್ನೊಂದು ಇದು rich combination of purple and dark blue, ಅಂದರೆ ಲೈಕ್ ಇದು ಪೀಕಾಕ್ ಕಲರ್ ಅಂತಾರಲ್ಲ ಗೈಸ್, ಆ ಥರ. ಇದು ತ್ರೀ ಶೇಡ್ಸ್ ಕಾಣುತ್ತೆ ಸ್ಯಾರಿ ನೀವು ನೋಡಿದ್ರೆ, ಪರ್ಪಲ್ಲು, ಬ್ಲೂ, ಆಮೇಲೆ ಒಂಥರ ಒಂಥರ ಕಲರ್ ಇದೆ ಅದು, ಲೈಕ್ ಪೀಕಾಕ್ ಕಲರ್ ಬರುತ್ತಲ್ಲ ಫೆದರ್ಸ್, ಆ ಕಲರ್ ಥರ. ಸೊ ಇದೊಂದು ತೊಗೊಂಡ್ವಿ. ಸೊ ಇದು ಫೋರ್ ಸಿಲ್ಕ್ ಸ್ಯಾರೀಸ್ ತೊಗೊಂಡ್ವಿ. ತುಂಬ ನಾಲ್ಕು ತುಂಬ ಇಷ್ಟ ಆಯಿತು ಗೈಸ್ ನಮಗೆ, ಅಂದರೆ ರೀಸನಬಲ್ ಪ್ರೈಸ್ಗೆ ತುಂಬ ಗ್ರ್ಯಾಂಡ್ ಆಗಿತ್ತು. ಸೊ ಇದು ಫೋರ್ ಸ್ಯಾರೀಸ್ ತೊಗೊಂಡ್ವಿ. Also like Sudarshan starting enter ಆಗಿದ ತಕ್ಷಣ ನಿಮಗೆ ಫ್ಯಾನ್ಸಿ ಫ್ಯಾನ್ಸಿ ಸ್ಯಾರೀಸ್ ತೊಗೋಬೋದು. ಅಲ್ಲಿ ಫ್ಯಾನ್ಸಿ ಸ್ಯಾರೀಸಲ್ಲಿ ನಾವು ಈ ಥರದ್ದು ಇವಾಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಥರದ್ದು ಸ್ಯಾರೀಸ್ ಟ್ರೆಂಡಿ ಟ್ರೆಂಡಿಂಗ್ ಇದೆ ಗೈಸ್. ಅಂದರೆ ನೋಡಿ ಈ ಥರ ಸಾಫ್ಟ್ ಸಿಲ್ಕ್ ಬಂದುಬಿಟ್ಟು ಈ ಥರ ಈ ಥರ ಬರೋದೆಲ್ಲ ನೋಡಿ, ಈ ಥರ ಈ ಥರ ಸ್ಯಾರೀಸ್ ತುಂಬ ಟ್ರೆಂಡಿಂಗಲ್ಲಿತ್ತು. ಸೊ ಇದರಲ್ಲಿ ನಾನು ಅಮ್ಮ ಚೆಕ್ ಮಾಡಿದ್ವಿ, ಒಂದು ತ್ರೀ ಸ್ಯಾರೀಸ್ ನಮ್ಗೆ ಇಷ್ಟ ಆಯಿತು. ಸೊ ಒಂದು ತ್ರೀ ಸ್ಯಾರೀಸ್ ತೊಗೊಂಡಿದ್ದು, ತೋರಿಸ್ತೀನಿ ಯಾವ್ದಾದಂತ. ಇದು ಒಂದು ನೋಡೋಲ್ಲ, ಬ್ಲೂ ಆ್ಯಂಡ್ ಪರ್ಪಲ್ ಕಾಂಬಿನೇಷನಲ್ಲಿ. ಇದು ಸಾಫ್ಟ್ ಸಿಲ್ಕು, ಉಟ್ಕೊಂಡ್ರೂ ನಿಜ ಗೊತ್ತಾಗಲ್ಲ, ಉಟ್ಕೊಂಡು ಈಸಿಯಾಗಿ ಮತ್ತು ಡ್ರೇಪ್ ಮಾಡ್ಕೋಬೋದು ಕೂಡ. ಸೊ ಇದು ಒಂದು ಸ್ಯಾರಿ. ಆ್ಯಂಡ್ ನೋಡಿ, ಇದೊಂದು ಸ್ಯಾರಿ. ಇದು combination of blue and pink. ಅದೇ ಸೇಮ್ ಇದೆಲ್ಲ ಒಂಥರ ಲೈಕ್ ಸಾಫ್ಟ್ ಸಿಲ್ಕ್ ಅಂತಾರಲ್ಲ, ಆ ಥರ ಈಸಿಯಾಗಿ ವೇರ್ ಮಾಡ್ಕೊಳ್ಳೋ ಥರ. ಸೊ ನೋಡಿ, ಇದೊಂದು ತೊಗೊಂಡೆ ಇದೇ ಪ್ಯಾಟ್ ಈ ಥರದಲ್ಲೆಲ್ಲ. ಸೊ ಇದು ಒಂದು. ಆ್ಯಂಡ್ ಇನ್ನೊಂದು ನಮ್ಗೆ ಇಷ್ಟ ಆಗಿದ್ದು ಅಂದರೆ ನನ್ನ ಫೇವ್ರೆಟ್ ಸ್ಯಾರಿ ಕೂಡ ಇದು. ಬ್ಲೂ ಬ್ಲೂಗೆ ವೈಟ್ ಕಾಂಬಿನೇಷನ್ನು, ಲೈಟ್ ಬ್ಲೂಗೆ ವೈಟ್ ಕಾಂಬಿನೇಷನ್ ವಿತ್ ಇದು ನೋಡ್ಬೋದು ನೀವು ಇಲ್ಲಿ ಎಲಿಫ್ಯಾಂಟ್ ಇದೆಲ್ಲ ಮಾಡಿದ್ದಾರೆ, ಪೀಕಾಕ್ ಎಲ್ಲ ಸಕ್ಕತ್ತಾಗಿ ಇಷ್ಟ ಆಯ್ತು ನಂಗೆ, ತುಂಬ ಇಷ್ಟ ಆಯಿತು ಗೈಸ್ ಸ್ಯಾರಿ. ಸೊ ಇದೊಂದು ನಾನು ತಗೊಂಡೆ, ನಂಗೆ ತುಂಬ ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು. ಸೊ ನೋಡಿ, ಇವಾಗ ಆ್ಯಕ್ಚುಲಿ ಈ ಥರ ಸ್ಯಾರೀಸು ಬೂಮಿಂಗಲ್ಲಿದೆ, ಅಂದರೆ ಟ್ರೆಂಡಿಂಗ್ ಸ್ಯಾರೀಸ್ ಇದೆಲ್ಲ. ಸೊ ಲೈಟ್ ವೆಯ್ಟು ಎಲ್ಲರಿಗೂ ಈಸಿ ಆಗುತ್ತೆ ಅಂತ ಇದು ನೋಡಿ ಇದೊಂದು ತೊಗೊಂಡೆ. ಆ್ಯಂಡ್ ಇದರಲ್ಲೇ ಇನ್ನೊಂದು ತೊಗೊಂಡಿದ್ದೀನಿ, ತೋರಿಸ್ತೀನಿ. ಇದು ನಮ್ಮಮ್ಮ ಸ್ಯಾರಿ, ತುಂಬ ಚೆನ್ನಾಗಿದೆ ಇದೂ. ನಾನು ಅವಾಗೇ ತೋರಿಸ್ದೆಲ್ಲ ವೈಟ್ ಆ್ಯಂಡ್ ಬ್ಲೂ, ಅದರಲ್ಲಿ ಇದು green white and pink three colours combination with ನೋಡಿ ಇಲ್ಲಿ ಮಿಲ್ಕ್ ವೈಟ್ ಸ್ಯಾರಿ ಥರ ಇದು. ಸೊ ಇದು ಸೂಪರಾಗಿದೆ, ಫುಲ್ ಸ್ಯಾರಿ ಹಿಂಗೆ ಬರುತ್ತೆ ನಿಮಗೆ, ಪಿಂಕ್ ಬ್ಲೌಸ್ ಬರುತ್ತೆ. ಸೊ ಇದೊಂದು ತುಂಬ ಇಷ್ಟ ಆಯಿತು ನನಗೆ ಸ್ಯಾರಿ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟು ಸ್ಯಾರೀಸ್ ತೊಗೊಂಡೆ ಗೈಸ್ ನಾನು ಚಿಕ್ಕಪೇಟೆದಲ್ಲಿ. ಸುದರ್ಶನ್ಗೆ ಹೋಗಿದ್ವಿ. ಆ್ಯಕ್ಚುಲಿ ಸ್ಟಾರ್ಟಿಂಗ್ ಹೋಗಿದ ತಕ್ಷಣ ನಮಗೆ ಫುಲ್ ಕನ್ಫ್ಯೂಸ್ ಆಗೋಯ್ತು, ಯಾವ ಸ್ಯಾರಿ ತಗೊಳ್ಳೋದಪ್ಪ, ಎಲ್ಲಿ ನೋಡಿದ್ರು ಜನ. ಇವಾಗ ಇನ್ನೊಂದು ಇನ್ನೊಂದು ಏನಾದ್ರು ಅಬ್ಸರ್ವ್ ಮಾಡಿದೆ ಅಂದರೆ ನಾನು ಚಿ ಸುದರ್ಶನಲ್ಲೆಲ್ಲ ಯಾರೋ ನೋಡ್ತಾ ಇರ್ತಾರೆ ಸ್ಯಾರಿ, ಲೈಕ್ ಅದಿಷ್ಟ ಆಗ್ಬಿಡುತ್ತೆ. ಅದು ಕೇಳಿದಾಗ ಮೇಡಮ್ ಇಲ್ಲ ಇದು ಒಂದೇ ಪೀಸು, ಅಲ್ಲಿ ಡಿಸಪಾಯಿಂಟ್ ಆಗಿಬಿಡುತ್ತೆ. ಆಮೇಲೆ ಇನ್ನೊಂದು ಸ್ಯಾರಿ ನೋಡ್ತೀವಿ, ನಾವು ನೋಡಿದ್ರೆ ಇಷ್ಟ ಆಗಲ್ಲ, ಅದು ಬಿ ಬೇರೆಯವ್ರು ನೋಡ್ತಾ ಇದ್ರೆ ಅದು ಇಷ್ಟ ಆಗುತ್ತೆ. ಸೊ ಹಾಗೆ ಹಿಂಗೆ ಫೈನಲಿ ಮಾಡಿ ಒಂದು ನಾಲ್ಕು ಸಿಲ್ಕ್ ಸ್ಯಾರಿ, ಒಂದು ನಾಲ್ಕು ನಾರ್ಮಲ್ ಸ್ಯಾರಿ ತೊಗೊಂಡು ಸುದರ್ಶನಿಂದ ಹೊರಗಡೆ ಬಂದು. ಸೊ ಹೋಗಿದ್ದು ನಾವು ಟ್ವೆಲ್ ತರ್ಟಿ, ಬರೋಷ್ಟರಲ್ಲಿ five o'clock four thirty ಆಗಿತ್ತು. ಹಬ್ಬ ಸ್ಯಾರಿದಲ್ಲೇ ಹಾಫ್ ಡೇ ಕಳೆದ್ಬಿಟ್ವಿ. ಬಟ್ ವರ್ತ್ ಸ್ಯಾರಿ ಅಂದರೆ ಹಾಗೆ ಅಲ್ಲ ಗೈಸ್, ನೋ ಸುಮ್ಮನೆ ನೋಡಿ ತಗೊಂಡು ನೋಡಿದ ತಕ್ಷಣ ತೊಗೊಳಕ್ಕಾಗಲ್ಲ, ಅದು ಕಲರು ಕಾಂಬಿನೇಷನ್ನು ನಮಗೂ ಇಷ್ಟ ಆಗಬೇಕಲ್ಲ. ಸೊ ನೋಡಿ ಈ ಥರ ಇಷ್ಟು ಸ್ಯಾರೀಸ್ ತೊಗೊಂಡು ಬಂದೆ ಕಂಪ್ಲೀಟಾಗಿ. ಅದರಲ್ಲಿ ಮೋಸ್ಟ್ ಫೇವ್ರೇಟ್ ಅಂತಂದರೆ ಅದೇ ಇದು ಒಂದು ತುಂಬ ಡಿಫ್ರೆಂಟ್ ಕಾಂಬಿನೇಷನ್. ಈ ಕಲರ್ ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ ಗೈಸ್. ಗ್ರೀನ್ಗೆ ಇದು ಪೀ ಪಿಸ್ತಾ ಕಲರ್ಗೆ ಡಾರ್ಕ್ ಗ್ರೀ ಗ್ರೀನ್ ಕಾಮ್ ಕಾಂಬಿನೇಷನು. ಸೊ ಇದು ನಂಗೆ ತುಂಬ ಇಷ್ಟ ಆಯಿತು, ಎಲ್ಲನೂ ಇಷ್ಟ ಆಯಿತು ಗೈಸ್. ಸ್ಯಾರೀಸ್ ಈ ಟೈಮು ನಾವು ಅಷ್ಟು ಟೈಮ್ ಸ್ಪೆಂಡ್ ಮಾಡಿದ್ರು ಎಲ್ಲ ಕಲೆಕ್ಷನು ಇಷ್ಟ ಆಯ್ತು ನಮಗೆ ಸ್ಯಾರೀಸ್ದು. ಸೊ ಇಷ್ಟು ಇದಿಷ್ಟು ಸುದರ್ಶನಲ್ಲಿ ತೊಗೊಂಡಿದ್ದು ನಾನು. ಸೊ ಸ್ಯಾರೀಸ್ ಶಾಪಿಂಗ್ ಎಲ್ಲ ಮಾಡಿದ್ಮೇಲೆ ಹಾಗೆ ಸ್ವಲ್ಪ ಅಲ್ಲಿ ಸುದರ್ಶನಲ್ಲಿ ಮೇಲ್ಗಡೆ ಈ ಥರ ಜ್ವೆಲ್ ಐಟಮ್ಸ್ ಎಲ್ಲ ಇತ್ತು, ಜ್ಯುವೆಲರಿ ಐಟಮ್ಸ್ ಎಲ್ಲ. ಸೊ ಅಲ್ಲಿ ನನಗಿದು ತುಂಬ ಇಷ್ಟ ಆಯಿತು ಗೈಸ್. ಅಂದರೆ ಇದು ಮುತ್ತಿನ ಥರ ಡಿಸೈನು, ಇಯರಿಂಗು ಸಕ್ಕತ್ತಾಗಿತ್ತು. ಸೊ ಇದೊಂದು ತೊಗೊಂಡೆ, ಎಲ್ಲ ಸ್ಯಾರೀಸ್ಗೆ ಎಲ್ಲ ಮ್ಯಾಚ್ ಆಗೋ ಥರ ಇತ್ತು. ಸೊ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಈ ಥರ ಡಿಸೈನ್ ಬರುತ್ತೆ. ಸೊ ಫುಲ್ ಮುತ್ತಿಗೆ ಗ್ರೀನ್ ಮತ್ತು ಪಿಂಕ್ ಕಾಂಬಿನೇಷನ್ ಸಖತ್ತಾಗಿತ್ತು. ಸೊ ಇದೊಂದು ಜುಮ್ಕಾ ಥರ ತೊಗೊಂಡೆ. ಆ್ಯಂಡ್ ಅಲ್ಲಿ ಆಲ್ಸೋ ನಮ್ಮಮ್ಮ ಇನ್ನೊಂದು ಶಾಪ್ಗೆ ಹೋಗಿದ್ರು, ಅಲ್ಲಿ ಬ್ಯಾಂಗಲ್ಸ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಈ ಥರ ಬ್ಯಾಂಗಲ್ಸ್ ತೊಗೊಂಡ್ರು. ಸ್ಯಾರೀಸ್ಗೆಲ್ಲ ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಸೊ ಈ ಬ್ಯಾಂಗಲ್ಸ್ ತೊಗೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಅಂದರೆ ಇದ್ರಲ್ಲಿ ಏನಂದರೆ ರೆಡ್ ಆಮೇಲೆ Lakshmi design and green colour ಕೂಡ ಇದೆ. ಸೊ ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ ಅಂತ ಈ ಬ್ಯಾಂಗಲ್ ಒಂದು ತೊಗೊಂಡ್ವಿ. ಅದಾದಮೇಲೆ ಅದಾದಮೇಲೆ ಸ್ವಲ್ಪ ಲೈಟ್ಸ್ ತೊಗೊಂಡ್ವಿ ಗೈಸ್. ಅಂದರೆ ಆ ಡೆಕೋರೇಷನ್ ಮಾಡೋಕ್ಕೆ ನೋಡಿದಾರ, ಇದು ಡಿಫ್ರೆಂಟ್ ಆಗಿತ್ತು ಫ್ಲವರ್ ಲೈಟ್ಸು. ಸೊ ಇದೊಂದು ಫ್ಲವರ್ ಲೈಟ್ಸು. ಆಮೇಲೆ ಇವಾಗ ಅಲ್ಲೆಲ್ಲ ಯಾವ ಥರ ಅಂದರೆ ಈ ಥರ ಗ್ರೀನ್ ಕಲರು ಲೀಫ್ಗೆ ಲೈಟ್ ಹಾಕಿರ್ತಾರಲ್ಲ, ಸೊ ಈ ಲೈಟ್ ಒಂದು ತೊಗೊಂಡ್ವಿ. ಈ ಟೈಮ್ ಈ ಥರ ಡಿಫ್ರೆಂಟಾಗಿ ಹಾಕೋಣ ಈ ಟೈಮ್ ಅಂದ್ಬಿಟ್ಟು ಈ ಲೈಟ್ ಶಾಪಿಂಗ್ ಮಾಡಿದ್ವಿ. ಸೊ ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಇನ್ನೂ ಒಂದೇನೋ ಇದೆ. ಹಾಂ, ನಾನು ಇದೊಂದು ಡಿಫ್ರೆಂಟಾಗಿ ತೊಗೊಂಡಿದ್ದೀನಿ ಗೈಸ್, ತೋರಿಸ್ತೀನಿ ನೋಡಿ ನಿಮ್ಗೆ ಹೆಂಗಂತ ಹೇಳ್ಬಿಟ್ಟು. ಇದು ಲೈಕ್ ಟ್ರೆಂಡಿಂಗಲ್ಲಿತ್ತು ಈ ಥರ ರಿಂಗ್ಸು. ಅದೇನೋ ಅಂತಾರಲ್ಲ, ಇದು ಏನು ಡಿಸೈನ್ ಗೊತ್ತಿಲ್ಲ ನನಗೆ. ಸೊ ಇದು ನೋಡಿ ಈ ಥರ ರಿಂಗ್ಸು ಸಖತ್ತಾಗಿತ್ತು. ಈ ರಿಂಗ್ ತೊಗೊಂಡೆ, ಸೂಪರಾಗಿತ್ತು ಈ ರಿಂಗ್, ಈ ಥರ ಬರುತ್ತೆ. ಸೊ ಇದೊಂದು ರಿಂಗ್ ತೊಗೊಂಡೆ ನಾನು. ಆ್ಯಂಡ್ ಅದೇ ಜ್ಯುವೆಲ್ ಶಾಪಲ್ಲಿ ನಮ್ಮಮ್ಮ ಈ ಥರ ಒಂದು ಚೈನ್ ತೊಗೊಂಡ್ರು. ಏನಂತಾರೆ ಇದು, ಟೂ ಲೇಯರ್ ಚೈನ್ ಥರ ನೋಡಿ, ಈ ಥರ ಟೂ ಲೇಯರ್ ಚೈನು. ಸೊ ಇದೊಂದು ತೊಗೊಂಡ್ವಿ. ಸೊ ಆಲ್ಮೋಸ್ಟ್ ಸ್ವಲ್ಪ ಜ್ವೆಲ್ಸ್ ತೊಗೊಂಡ್ವಿ, ಚೆನ್ನಾಗಿ ಕಾಣ್ತು ಮತ್ತು ಒಳ್ಳೆ ರೇಟಲ್ಲೇ ಕೊಡ್ತಾಯಿದ್ರು, ಹಬ್ಬ ಆಯ್ತಲ್ಲ ಅಂತ ಹೇಳ್ಬಿಟ್ಟು. ಸೊ ಇಷ್ಟೇ ಗೈಸ್, ಚಿಕ್ಕಪೇಟೆಯಲ್ಲಿ ಕಂಪ್ಲೀಟ್ ಶಾಪಿಂಗ್ ಮುಗಿಸಿದ್ವಿ. ಪಾ ಆಮೇಲೆ ಆ್ಯಕ್ಚುಲಿ ನಾವು ಬೇಗ ಹೋಗಿದ್ದೆ ಒಳ್ಳೇದಾಯಿತು. ಅದಾದಮೇಲೆ ಮಧ್ಯಾಹ್ನ ಆಗ್ತಾ ಆಗ್ತಾ ತುಂಬ ಜನ ಆಗಿಬಿಟ್ರು. ಸೊ ಫೈನಲಿ ಹೆಂಗೋ ಆಟೋನ ಸಿಕ್ತು, ಆಟೋ ಹಿಡ್ಕೊಂಬಂದ್ವಿ. So finally Chickpet shopping done guys. ಇನ್ನು ವರಮಹಾಲಕ್ಷ್ಮಿ ಇದು ಹಬ್ಬಕ್ಕೆ ನಾವು ತಿಂಡಿ ಎಲ್ಲ ಮಾಡ್ಕೋಬೇಕು. ಸೊ ನಾಳೆ ನಮ್ಮಮ್ಮ ಒಂದೆರಡು ಮೂರು ತಿಂಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ, ಅದನ್ನು ವ್ಲಾಗಲ್ಲಿ ಕ್ಯಾಪ್ಚರ್ ಮಾಡ್ತೀನಿ. ಆಲ್ಮೋ ಆಲ್ರೆಡಿ ನಮ್ಮಮ್ಮ ಇದು ಏನದು ಈ ತಂಬಿಟ್ಟು ಉಂಡೆ ತಂಬಿಟ್ಟು ಉಂಡೆ ಮಾಡಿದ್ದಾರೆ, ಅದು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ ಅನ್ಸುತ್ತೆ. ಸೊ ನೆಕ್ಸ್ಟ್ ನಾಳೆ ಕಜ್ಜಾಯ, ರವೆ ಉಂಡೆ, ಡ್ರೈ ಫ್ರೂಟ್ ಲಡ್ಡು ಎಲ್ಲ ಮಾಡ್ತೀನಿ ಅಂತ ಹೇಳಿದ್ದಾರೆ, ಅದನ್ನು ವ್ಲಾಗಲ್ಲಿ ಕ್ಯಾಪ್ಚರ್ ಮಾಡ್ತೀನಿ. ಸ್ಕ್ರೀನ್ ತೋರಿಸಿಲ್ಲ ಮಮ್ಮಿ. ಸೊ ನಮ್ಮಮ್ಮ ಮುಖ ನೋಡಿ ಅಲ್ಲಿ, ಪಾಪ ಶಾಪಿಂಗ್ ಮಾಡಿ ಕಲಾಸ್ ಆಗ್ಬಿಟ್ಟವ್ರೆ.
ಅಯ್ಯೋ ತುಂಬ ಟ ಅಯ್ಯೋ ಫ್ರೆಂಡ್ಸ್, ಬರೀ ಕೆಲಸ ಕೆಲಸನೇ ಆಗ್ಬಿಟ್ಟಿದೆ ಹಬ್ಬದ್ದು. ಅದ್ರಲ್ಲಿ ಬರೀ ಈ ಶಾಪಿಂಗ್ಗಳು ಸುಸ್ತಾಗ್ಬಿಟ್ಟಿದೆ.
ಸೊ ಅವರು ಏನೋ ಸ್ಕ್ರೀನ್ ತಗೊಂಡಿದ್ದಾರೆ, ಸೊ ಅದನ್ನ ತೋರಿಸ್ತೀನಿ ಅಂತಂದ್ರು ನಮ್ಮಮ್ಮ. ನಾವು ಹಬ್ಬಕ್ಕೆ ಡಿಫ್ರೆಂಟ್ ಆಗಿರುತ್ತೆ ಅಂತ. ಈ ಟೈಮ್ ಆ್ಯಕ್ಚುಲಿ ನಾವು ಯಾವಾಗೂ ಆ ಥರ ಬ್ಲೂ ಕಲರ್ ಆ ಥರ ಸ್ಕ್ರೀನ್ ಹಾಕ್ತಿದ್ವಿ. ಸೊ ನಮ್ಮಮ್ಮ ಇವಾಗ ಈ ಥರ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಈ ಥರ ಟ್ರೀ ಥರ ಡಿಸೈನ್ ಥರ ಎಲ್ಲ ತೊಗೊಂಡಿದೆ. ಚೆನ್ನಾಗಿದೆ ಆ್ಯಕ್ಚುಲಿ, ಗೋಲ್ಡ್ ಥರ ಕಾಂಬಿನೇಷನ್ನು ಆ ಥರದ್ದು ಸ್ಕ್ರೀನ್ ತೊಗೊಂಡ್ವಿ ಗೈಸ್. ಎಲ್ಲ ವಿಂಡೋಸ್ಗೆ ಮತ್ತು ಟ್ವೆಲ್ ತೊಗೊಂಡಿದ್ದಾರಂತೆ ನಮ್ಮ.
ಹನ್ನೆರಡು ತಗೊಂಡ್ವಿ. ಆಮೇಲೆ ಸೋಫಾ ಸೋಫಾ ಸೆಟ್ ಚೆನ್ನಾಗಿದೆ ನನಗೆ.
ಸೋಫಾಗೆ ಸೆಟ್ಟಿಗೆ ಈ ಥರ ಏನೋ ಹಾಕೋ ಥರ ಅಂತೆ, ಅಂದರೆ ಲೈಕ್ ಈ ಥರ ಇರುತ್ತೆ ನೋಡಿ, ಸೋಫಾಕ್ಕೆ ಹಾಕೋ ಥರ.
ಸೋಫಾಗೆ ಹಾಕೋದು ಆದ್ಮೇಲೆ ಒಂದ್ಸಲ ಎಲ್ಲ ತೋರಿಸ್ತೀನಿ.
ಹಾಕ್ಮೇಲೆ ನಿಮಗೆ ತೋರಿಸ್ತೀನಿ ಹಬ್ಬ ದಿವಸ ಹೆಂಗಿದೆ ಮನೆ ಅಂತ ಹೇಳ್ಬಿಟ್ಟೆಲ್ಲ ಒಂದು ಹೋಮ್ ಟೂರ್ ಥರನೂ ಕೊಡಂಗಾಗುತ್ತೆ. ಸೊ ನೋಡಿ ಈ ಥರ ಸೋಫಕ್ಕೆ ತೊಗೊಂಡ್ವಿ.
ಸೋಫಾ
ಸೊ ನೋಡಿ, ಅರ್ಧ ಫುಲ್ ಚಿಕ್ಕಪೇಟೆ ಇಲ್ಲೇ ಕಾಣ್ತಿದೆ ನಿಮ್ಗೆ, ನೋಡ್ಬೋದು ನೀವು ಇಲ್ಲಿ.
ಒಂಥರ ಇದೆ, ಒಂಥರ
ಹೆಂಗಿತ್ತು ಮಮ್ಮಿ ಚಿಕ್ಕಪೇಟೆ ಸೀರೆ? ಮಮ್ಮಿ ಸೀರೆ ಹೆಂಗನ್ಸ್ತು?
ಸೀರೆ ಎಲ್ಲ ಚೆನ್ನಾಗಿದೆ, ಎಲ್ಲನೂ ಖುಷಿ ಆಯಿತು. ಸ ಭರ್ಜರಿ ಶಾಪಿಂಗ್ ಆಗಿದೆ. ತಾಯಿ ಲಕ್ಷ್ಮಿ ಅಮ್ಮ ಯಾವಾಗೂ ಹಿಂಗೆ ಹೊಲಿತಾ ಇರಲಿ, ನೀವು ಎಲ್ಲರಿಗೂ ನಿಮಗೂ ಎಲ್ಲರಿಗೂ ಚೆನ್ನಾಗಿ ಹೊಲೀಲಿ. ಚೆನ್ನಾಗಿ ಶಾಪಿಂಗ್ ಮಾಡಿದ್ವಿ.
ಮತ್ತೆ ಇದು ಯಾವಾಗ ಮಾಡಾಕ್ತೀಯಾ ಇದು ಸ್ವೀಟ್ ಐಟಮ್ಸ್ ಎಲ್ಲ ನಾಳೆನಾ?
ನಾನು ಮೊನ್ನೆ ಟಂಬಿಟ್ಟು ಮಾಡಿಬಿಟ್ಟಿದ್ದೆ, ಪ್ರಿಯಾ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ಲು, ಹಂಗಾಗಿ ನನಗೆ ವಿಡಿಯೋ ಮಾಡ್ಕೊಳಕ್ಕೆ ಗೊತ್ತಾಗಿಲ್ಲ.
ಸೊ ಅದನ್ನ
ನಾಳೆ ಕರ್ಜಿಕಾಯಿ ಮಾಡ್ತೀನಿ, ಅದ್ಲ ಹಾಕಿರ್ತೀನಿ.
So yeah guys so yeah guys ಇದೇ ಒಂದು ಆ, ಚಿಕ್ಕಪೇಟೆ ಶಾಪಿಂಗ್ ವ್ಲಾಗ್ ಆಗಿತ್ತು. ವ್ಲಾಗ್ ಇಷ್ಟ ಆದರೆ ಎಲ್ಲರೂ ಪ್ರಿಯಾ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ಸೋ ವ್ಲಾಗ್ನ ಎಲ್ಲರಿಗೂ ಶೇರ್ ಮಾಡಿ. ಆ, ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. ಜೈ ಶ್ರೀರಾಮ್. Thank you.